ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಂಗೋ ಹಿಂಗೋ ಇವತ್ತು ಹೊಸಕೋಟೆಯಲ್ಲಿ ಯಾವುದೋ ಬಿರಿಯಾನಿ ಸೆಂಟ್ರ್ ಅಂತೆ, ಚೆನ್ನಾಗಿದೆ ಅಂತೆ. ನೋಡೋಣ ಮಸ್ತಾಗಿರುತ್ತಾ ಹೆಂಗಿರುತ್ತೆ ಅಂತ ಇವತ್ತು ಅಲ್ಲಿಗೆ ಹೋಗಿ ನೋಡ್ಕೊಂಬರೋಣ.
ಅಂತೂ ಇಂತೂ ನಮ್ಮ ಹುಡುಗ ಬುಲೆಟಲ್ಲಿ ಝೀ ಅಂತ ಬಂದೇ ಬಿಟ್ಟ. Let's go go to Hoskote. ಉಫ್, ಬರೋದೇನೋ ಬಂದ್ವಿ, ಜನ ಕ್ಯೂ ನೋಡಿ ತಲೆ ಕೆಟ್ಟೋಯ್ತು. ಆ ಯಾವ್ದು ಹೋಟ್ಲು ಅಂದರೆ ಮಣಿ ದಮ್ ಬಿರಿಯಾನಿ ಹೊಸಕೋಟೆ ಅಂತ. ಬಟ್ ಮಸ್ತಾಗಿರುತ್ತೆ. ಅಲ್ಲಿ ಮಾರ್ನಿಂಗ್ ಆರು ಗಂಟೆ ಒಳಗಡೆ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿರುತ್ತೆ. ಹಾಗೆ ಕ್ಯೂವಲ್ಲಿ ನಿಂತ್ಕೊಂಡು ಆಗಿದ್ದಾಗಲಿ ತಿನ್ಕೊಳ್ಳೋಣ ಅಂದ್ಬಿಟ್ಟು ಲೈನಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಇಷ್ಟೊತ್ತಾಗಿ ಏನು ಮಾಡಿದ್ವಿ ಅಂದರೆ ಎರಡೇ ಎರಡು ಟೋಕನ್ ತಗೊಂಡ್ವಿ. ಈ ಟೋಕನ್ ನೋಡಿ ಹಿಂಗಿರುತ್ತೆ. ಈ ಟೋಕನ್ ತಗೊಂಡ್ರೆ ಬೆಳಗ್ಗೆನೆ ನಾಲ್ಕೂವರೆಗೆ ಬಂದ್ಬಿಟ್ಟು ಬಿರಿಯಾನಿ. ಇದು ನಮ್ಮ ಸುನೀಲ.